ದಕ್ಷಿಣ ಭಾರತ ಜೈನ ಸಭೆ ಒಂದು ನೂರ ಮೂರನೇ ದಕ್ಷಿಣ ಭಾರತ ಜೈನ ಸಭೆಯ ತ್ರೈಮಾಸಿಕ ಅಧಿವೇಶನ. ಈ ಅಧಿವೇಶನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಂತ್ರಿ ಮಹೋದಯರು ಆಗಿರ್ತಕ್ಕಂಥ ಸುಧಾಕರ, ಸಚಿವರಾಗಿರ್ತಕ್ಕಂಥ ಸುಧಾಕರ್ ಹೇಳಿ, ಇವತ್ತಿನ ದಿವಸ ನಾನು ಮರಾಠ ಮರಾಠ ಸಮಾಜ ನಿಗಮವನ್ನು ಮಾಡಿದ್ದೀವಿ, ವಿಶ್ವಕರ್ಮ ನಿಗಮವನ್ನು ಮಾಡಿದ್ದೀವಿ, ವೀರಶೈವ ನಿಗಮವನ್ನು ಮಾಡಿದ್ದೀವಿ. ಅದಕ್ಕೆ ಜೈನ ನಿಗಮವನ್ನು ನಿಮ್ಮಿಂದ ಒಂದು ಪುಣ್ಯದ ಕೆಲಸ ಆಗಲಿ ಅಂತ ತಿಳಿದ ಜೈನ ಧರ್ಮದ ನಿಗಮವನ್ನು ಮಾಡಿರಿ ಅನ್ನುವಂಥ ಮನವಿಯನ್ನು ಸಹಿತ ನಾನೂ ಸಹಿತ ಅವರ ಪರವಾಗಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಒಂದು ಮಾತ ಮಾತನ್ನು ಹೇಳುವಂಥದ್ದು, ನನ್ನ ಸಹೋದರ ದಿವಂಗತ ಉಮೇಶಣ್ಣ ಕತ್ತಿಯವರು ಇದ್ದಂಥ ಸಂದರ್ಭದಲ್ಲಿ ರಾಜಕೀಯವಾಗಿರ್ತಕ್ಕಂಥ ಸ್ಥಿರತೆಯನ್ನು ಜೈನ ಸಮಾಜಕ್ಕೆ ನಾವು ಕೊಟ್ಟಿದ್ದೀವಿ. ರಾಜಕೀಯವಾಗಿರ್ತಕ್ಕಂಥ ಸ್ಥಿರತೆ ಇವತ್ತು ಜೈನ ಸಮಾಜಕ್ಕೆ ಇಲ್ಲಾಗಿದೆ. ಇವತ್ತು ದಿವಸ ಕಲ್ಲಪ್ಪನ ಮಗನವರು ಅವರು ಇವತ್ತು ದಿವಸ ಒಂದು ದಿವಸ M L A M L A ಆಗಿದ್ದರು. ವೀರ್ ಕುಮಾರ್ ಪಾಟೀಲ್ರವರನ್ನ ಸಹಿತ ವೀರ್ ಕುಮಾರಣ್ಣ ಪಾಟೀಲ್ ಅವರು ಎಮ್ ಎಲ್ ಸಿ ಆಗಿ ಎಮ್ ಎಲ್ ಸಿ ಆಗಿದ್ದರು. ಆದರೆ ಇವತ್ತು ಅಭಯ್ ಪಾಟೀಲ್ ಹೊರತುಪಡಿಸಿದ್ರೆ ರಾಜಕೀಯ ಸ್ಥಿರತೆ ಇವತ್ತು ದಿವಸ ಈ ಒಂದು ಈ ಒಂದು ಜಿಲ್ಲೆಗೆ ಜೈನ ಸಮಾಜದ ಕೊರತೆ ಎದ್ದು ಕಾಣ್ತಾ ಇದೆ. ಇದೇ ಜೈನ ಮಹಾಸಭಾ ಇದು. ಇಲ್ಲಿ ನಂದಾಗಲಿ, ದುರ್ಯೋಧನ ಐವೈ ಆಗಲಿ, ಸತೀಶ್ ಜಾರಕಿಹೊಳಿ ಆಗಲಿ, ಅಪ್ಪ ಸಾಹೇಬ್ ಕುರ್ಕೋಡೆ ಆಗಲಿ, ನಮ್ಮ ಜೋಶಿ ಸಾಹೇಬ್ರಾಗಲಿ, ಗೌರ್ಮೆಂಟ್ ಮಾಡ್ತಿದ್ ನಮ್ದೇನು ಕೆಲಸ ಇಲ್ಲಿ. ಆದ್ರೆ ಯಾಕೆ ಕರೆದ್ರೆ ನಂಗೆ ತಿಳಿವ, ಆದರೂ ಕರೆದ್ರಿ ನಾಲ್ಕು ಮಾತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ರಮೇಶ್ ಹುಡುಗರಿಗೆ ಹೆಣ್ಣು ಸಿಗವಲ್ಲು, ಏನ್ ಮಾಡ್ತಿಲ್ಲ ಇದ್ರ ಮ್ಯಾಗ ಸ್ಟೇಜ್ ಮ್ಯಾಗ ಕೂತ. ಈಗ ನನಗೆ ಬಂದ ಮಕ್ಕಳಿಗೆ ದುಂಡಿ ಹಾಕ್ತಾರೆ, ನನ್ಗೆ ದುಂಡಿ ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗವಲ್ಲು, ಮಾತಾಡೋ ಮಾತಾಡೋದಾರ ಮತ್ತೆ ಇಲ್ಲಿ ಇರ್ತಾರ ಅವ್ರು ಎಲ್ಲ ಕಡೆ. ಅವರ ಬಂದು ದುಂಡಿ ಹಾಕ್ತಾರೆ, ಹೊರಗೆ ಇಳಿ ಕುಡ್ದ ಸಾವುಕಾರ ಸಾ ಏ ಹೂ ಏನು ಹಿಡಿತಿ, ನಂದು ಮದುವೆ ಆಗೈತಿ, ನಿಂದು ಆಗ್ತದೆ. ಅಲ್ಲಿ ಹೊರಗೆ ಇಳಿ, ನಾ ಇಳಿ ಕುಡ್ದ ಸಾವುಕಾರ ನಮ್ಮದು ಮಾತಾಡು ನಮ್ಮದು ಮಾತಾಡು ನಿಲ್ಲು, ಧರ್ಮದೈತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರೆ ಅದನ್ನೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋಲ್ಲ ಏನಾರು ಮಾತಾಡತ್ತ. ಅದಕ್ಕೆ ದಯಮಾಡಿ ಸಚಿವರಿಗೂ ಹೇಳ್ತಾನು, ಅಧ್ಯಕ್ಷರಿಗೂ ಹೇಳ್ತಾನು, ಇದೆಲ್ಲ ಆಯೋಜನೆ ಮಾಡಿದಂಥ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತಾನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿರೋಂಥ ಗಪ್ ಉಣ್ಬೇಡ್ರಿ, ಇನ್ನು ಮುಂದಿನ ಹುಡುಗರು ಮದುವೆ ಆಗೋದಾವ. ಐದು ಎಲ್ಲರಿಗೂ ಎಲ್ಲ ಶ್ರಾವಕ ಶ್ರಾವಕರಲ್ಲಿ ವಿನಂತಿ. ಮತ್ತು ಹೆಣ್ಣು ಮಕ್ಕಳನ್ನ ಅಡ್ಡ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ. ಈ ಗಂಡು ಮಕ್ಕಳು ಉಡಾ ಸುಳ್ಳು ಮಕ್ಕಳು ಒದ್ದು ಹೊರಗೆ ಹಾಕ್ತಾರೆ, ಕಾಳಜಿ ಯಾರು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ಇದೇನು ಠರಾವದು ಬರ್ಕೋತೀರ ನೀವು? ಏನು ಒಂದು ಬರ್ಕೋರಿ ನಮ್ಮದು. ರಮೇಶ್ ಕತ್ತಿ ಸೂಚನೆ, ಲಿಂಗಾಯತರ ನನ್ನ ಕರೆ ಏನು ಮಾಡ್ತೀರಿ ನೋಡು. ರಮೇಶ್ ಕತ್ತಿ ಸೂಚನೆ, ಇನ್ನು ಮುಂದೆ ಒಂದು ನೂರ ಇನ್ನು ತ್ರೈಮಾಸಿಕ ವರ್ಷಗಳಿಂದ ಬಿಟ್ಟು ಬರ್ತಕ್ಕಂಥ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಯಾರನ್ನು ಸದಸ್ಯರನ್ನಾಗಿ ಮಾಡ್ಕೋಬೇಕಂದ್ರೆ ಯಾರ ಹೆಣ್ಣು ಹಡ್ದಾರ ಅವ್ರನ್ನಷ್ಟ ಮಾತ್ರ ತಗೋಬೇಕು. ಇದ್ರ ಸಾಮೂಹಿಕವಾಗಿ ಯಾವ ಹೆಣ್ಣು ಹಡ್ದಿಲ್ಲ ಅವ್ರು ತೆಗೆದೊಗಿಬೇಕು ಅನ್ನೋಂಥ ಠರಾವು ಮಾಡಿ ಹೋಗಿರು.
ಮತ್ತೆ ಹೆಣ್ಮಕ್ಳಾಟ ಗದ್ದ ಹಿಡಿದು ಅಳೋರು ಯಾರಿಲ್ಲ. ಈಗ ನೋಡಾಕತ್ತೀರಿ, ಗಂಡು ಮಕ್ಕಳು ನಾನು ಹೊಡೆದ ನನಗೆ ಅವಳಿ ಜೋಳಿ ಆಗ್ಯದಾವ ಗಂಡ, ಆದ್ರೆ ನಾನು ನೋಡತ್ತಾನ ಭಾಳ ಓಡಾಡ್ಸೋ ಮಕ್ಕಳ. ಈಗ ಹೆಣ್ಮಕ್ಳಿದ್ದಟ್ಟು ಗದ್ದ ಹಿಡಿದು ನಮ್ಮ ಸೇವೆ ಮಾಡೋದ್ರೆ ಹೆಣ್ಮಕ್ಳನ್ನ ಮುಪ್ಪಿನ ತಕ್ಕ ಮುಪ್ಪ ಮುಪ್ಪಿರು ತಕ್ಕ. ಅದಕ್ಕೆ ದಯಮಾಡಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಶ್ರಾವಕ ಶ್ರಾವಕರಿಗೆ ಹೇಳ್ತನು, ಜೈನ್ ಸಭಾ, ಈ ಜೈನ್ ಸಭಾ ಒಂದು ಒಂದು ನೂರ ಮೂರು, ಇನ್ನು ಮುಂದಿಂದು ಹದಿನೈದು ಇಪ್ಪತ್ತು ಮೂವತ್ತು ಆಗಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಇನ್ನು ಒಂದು ನೂರ ಮೂರು ಇದೆ, ಇನ್ನು ಹದಿನೈದು ಇಪ್ಪತ್ತ ಮೂವತ್ತೈದು ಒಂದು ನೂರ ಮೂವತ್ತನೇ ಜೈನ್ ಸಭಾ ಆಗ್ಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಮತ್ತು ಜನಸಂಖ್ಯೆನೇ ಇಲ್ಲಂದ್ರೆ ಜೈನ್ ಸಭಾ ಯಾರು ಮಾಡೋದು? ಇನ್ನು ಮುಂದೆ ಕೊಂಡಾರ ಅವಾಗ ಮತ್ತೆ ಹಿಡ್ಕೊಂಡು ತಮ್ಮ ಹಿಂದಿನ ಕೂಡಿಸ್ಬೇಕಾಕೈತಿ. ಅದಕ್ಕೆಲ್ಲರಿಗೂ ಕೈ ಮುಗಿತನು. ಜೈನ್ ಸಮಾಜ ಸೂಕ್ಷ್ಮವಾಗಿರ್ತಕ್ಕಂಥ ಸಮಾಜ, ವಿಚಾರವಂತ ಸಮಾಜ. ಅಲ್ಲಿ ಅನುಪಾತದಲ್ಲಿ ಬಹಳ ಡಿಫ್ರೆನ್ಸ್ ಐತಿ. ಆ ಅನುಪಾತ ಸರಿ ಆಗುವಂಗ ಎಲ್ಲರೂ ಹೆಣ್ಣಿಗೂ ಸಹಿತ ಹೆಣ್ಣು ಹಿಡಿದ್ರ ಮುಖಾಂತರ ಅನುಪಾತನ ಸರಿ ಮಾಡ್ರಂತ ವಿನಂತಿಯನ್ನು ಮಾಡಿಕೊಂಡು ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಂತ ಯಾವತ್ತು ದೈನ್ ಸ ದಕ್ಷಿಣ ಭಾರತ ಜೈನ್ ಸಭಾದ ಸರ್ವರಿಗೂ ವಂದನೆಗಳು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಜಿನೇಂದ್ರ.